ಅಂತಹ ಈ ಒಂದು ಪದ್ಯದಲ್ಲಿ ಪುರಂದರದಾಸರು ಜಾಲಿಯ ಮರದ ಪ್ರತೀಕವಾಗಿರುವಂತಹ ಸಮಾಜವನ್ನು ತಿದ್ದುವಂತಹ ಪ್ರಯತ್ನವನ್ನ ಈ ಪದ್ಯದ ಮೂಲಕ ತಿಳಿಸಿಕೊಟ್ಟಿರುವಂತಹದ್ದನ್ನ ನೋಡಬಹುದಾಗಿದೆ. ಪುರಂದರದಾಸರು ಕೆಟ್ಟವರನ್ನ, ದುರ್ಜನರನ್ನು ಜಾಲಿಯ ಮರದಂತೆ ಅಂತ ಹೇಳ್ಬಿಟ್ಟು ಟೀಕೆ ಮಾಡ್ತಾರೆ. ಜಾಲಿಯ ಮರವು ಬುಡದಿಂದ ತುದಿಯವರೆಗೂ ಕೂಡ ಮುಳ್ಳನ್ನೇ ತುಂಬಿಕೊಂಡಿರುತ್ತದೆ. ಇದೇ ರೀತಿ ದುರ್ಜನರು ಕೂಡ ಅಡಿಯಿಂದ ಮುಡಿವರೆಗೂ ಕೂಡ ಅವರು ಕೆಟ್ಟ ವಿಚಾರಗಳನ್ನೇ ತುಂಬಿಕೊಂಡಿರ್ತಾರೆ. ಜಾಲಿ ಮರ ಹೇಗೆ ಎಲ್ಲದಕ್ಕೂ ನಿರುಪಯುಕ್ತವೋ ಹಾಗೆ ದುರ್ಜನರಿಂದ ಸಮಾಜಕ್ಕೆ ಯಾವುದೇ ರೀತಿಯಾದಂತಹ ಉಪಯೋಗ ಇಲ್ಲ. ಜಾಲಿ ಮರ ಮತ್ತು ದುರ್ಜನರು ಧರೆಯೊಳಗಿರುವಂತಹ ಅವರು ವ್ಯರ್ಥ ಎಂಬುವಂಥದ್ದನ್ನ ಪುರಂದರದಾಸರು ಅಭಿಪ್ರಾಯ ಪಡ್ತಾರೆ. ಅದು ಹೇಗೆ ಜಾಲಿ ಮರ ಅಂದ್ರೆ ಬಿಸಿಲಲ್ಲಿ ಬಳಲಿ ಬಂದವರಿಗೆ ಯಾವ ರೀತಿಯಾದಂತಹ ನೆರಳುನು ಕೂಡ ಒದಗಿಸೋದಿಲ್ಲ. ಹಸಿವು ಅಂತ ಬಂದವ್ರಿಗೆ ಜಾಲಿ ಮರ ಹಣ್ಣನ್ನು ಕೂಡ ನೀಡುವುದಿಲ್ಲ. ಹಾಗೆ ಯಾವುದೇ ರೀತಿಯಾದಂತಹ ಒಂದು ರಕ್ಷಣೆ ಕೂಡ ಈ ಮರದಿಂದ ಇಲ್ಲ. ಅದು ಹೂ ಬಿಟ್ಟು ಸುವಾಸನೆಯನ್ನ ಪಸರಿಸಿ ತನ್ನ ಸುತ್ತಲಿನ ವಾತಾವರಣವನ್ನು ಕೂಡ ಆಹ್ಲಾದಗೊಳಿಸೋದಿಲ್ಲ. ಜಾಲಿಯ ಮರದ ಕೆಳಗೆ ನೆರಳು ಸ್ವಲ್ಪನೂ ಕೂಡ ಸಿಗೋದಿಲ್ಲ, ಯಾರು ಕುಳಿತುಕೊಳ್ಳಲು ಕೂಡ ಸಾಧ್ಯ ಇಲ್ಲ. ಇನ್ನು ಜಾಲಿಯ ಮರದ ರಸವೋ ವಿಷದಂತೆ ಕಹಿಯಾಗಿರ್ತದೆ, ಆಸ್ವಾದಿಸಲು ಕೂಡ ಸಾಧ್ಯವಿಲ್ಲ. ಹೀಗೆ ಜಾಲಿಯ ಮರವು ಈ ಮೇಲೆ ವಿವರಿಸಿರುವಂತಹ ಯಾವ ಅರ್ಥದಲ್ಲಿಯೂ ಕೂಡ ಉಪಯೋಗಕ್ಕೆ ಬಾರದೇ ಇರುವಂತಹದ್ದು, ಭೂಮಿಯ ಮೇಲೆ ನಿರುಪಯುಕ್ತವಾಗಿ ಎಲ್ಲೆಂದರಲ್ಲಿ ಬೆಳೆಯುತ್ತದೆ ಅಂತ ಪುರಂದರದಾಸರು ವಿವರಿಸಿರುವಂತಹದನ್ನ ನೋಡಬಹುದು. ಊರಿನಲ್ಲಿರುವಂತಹ ಹಂದಿಗೆ ಒಳ್ಳೆಯ ಊಟ ಇಟ್ಟರೂ ಕೂಡ ಅದು ಹೊಲಸು ಹುಡುಕಿಕೊಂಡು ಹೋಗಿ ತಿಂದೇ ತಿಂತದೆ. ಅದೇ ರೀತಿ ಹೊಲಸು ರುಚಿಸುವುದೇ ಹೊರತು ಮೃಷ್ಟಾನ್ನ ಅದಕ್ಕೆ ಎಂತಹ ಮೃಷ್ಟಾನ್ನವನ್ನ ಭೋಜನವನ್ನ ಇಟ್ಟರೂ ಕೂಡ ಅದಕ್ಕೆ ರುಚಿಯಾಗುವುದಿಲ್ಲ. ಅದರಲ್ಲೂ ಕೆಟ್ಟ ವಾಸನೆಯನ್ನ ಹುಡುಕಿಕೊಂಡೇ ಅದು ಹೋಗ್ತದೆ. ಪಾಪಿಯಾದವನಿಗೆ ಉತ್ತಮವಾದಂತಹ ಮಾತುಗಳು ಇಡ್ಸೋದಿಲ್ಲ. ಅಂದಮೇಲೆ ಹಂದಿಗೆ ಸಮಾನವಾಗಿರುವಂತಹ ದುರ್ಜನರು ಮನೆಯಲ್ಲಿನ ರುಚಿ ಶುಚಿ ಊಟವನ್ನು ಬಿಟ್ಟು ಬೀದಿಯ ತಿಂಡಿ ಸರಾಯಿಗಳಿಗೆ ಬಾಯಿ ಬಿಟ್ಕೊಂಡು ಹೋಗ್ತಾರೆ. ಕುಡಿದು ಅಮಲಿನಲ್ಲಿರುವಂತಹ ಅಂತಹ ದುರ್ಜನರಿಗೆ ಹಿತನುಡಿಗಳು ಸ್ವಲ್ಪವೂ ಕೂಡ ರುಚಿಸೋದಿಲ್ಲ. ಇಂತಹವರು ತಮ್ಮ ಕೆಟ್ಟ ಕೆಲಸವನ್ನ ಬಿಟ್ಟು ಸಜ್ಜನರಾಗಲು ಸಾಧ್ಯವಿಲ್ಲ, ಎಂದಿಗೂ ಇಲ್ಲ ಅಂತ ಹೇಳ್ಬಿಟ್ಟು ದಾಸರು ಹೇಳ್ತಾರೆ. ಯಾರಿಂದ ಸಮಾಜಕ್ಕೆ ಲಾಭವಿದೆಯೋ ಅಂಥವರಿಗೆ ಗೌರವ ಮಾನ್ಯತೆಗಳು ಸಿಗೋದಿಲ್ಲ, ಬದಲಿಗೆ ಅಪಾತ್ರರಾದವರಿಗೆ ಅವು ಸಲ್ತವೆ. ದುರ್ಜನರು ಸಮಾಜಕ್ಕೆ ಹೊರೆ ಅಂತ ಇದ್ದಾರೆ. ಅನ್ನ ತಿನ್ನಲು ಕಚ್ಚಾಡುವಂತಹ ನಾಯಿಗಳಂತೆ ದುರ್ಜನರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕಾಗಿ ಹೋರಾಡ್ತಾರೆ. ಇದರಿಂದ ಸಮಾಜಕ್ಕೆ ಯಾವ ಪ್ರಯೋಜನವೂ ಕೂಡ ಇಲ್ಲ. ಹೀಗೆ ಜಾಲಿ ಮರವು ನಿರರ್ಥಕವಾಗಿ ಧರೆಯಲ್ಲಿ ಬೆಳೆಯುವುದೋ ಹಾಗೆ ದುರ್ಜನರು ಕೂಡ ಸಮಾಜದಲ್ಲಿ ಬದುಕುವರೆಂದು ಪುರಂದರದಾಸರು ವಿವರಿಸ್ತಾರೆ. ಸಮಾಜ ಕಂಟಕರನ್ನ ಚುಚ್ಚಿ ನೋಯಿಸುವಂತಹ ಜಾಲಿ ಮರದ ಮುಳ್ಳಿನೊಂದಿಗೆ ಸಮೀಕರಿಸಿರುವಂತಹದ್ದು ಔಚಿತ್ಯಪೂರ್ಣವಾಗಿದೆ. ಅಂದ್ರೆ ದುರ್ಜನರನ್ನ ಇಲ್ಲಿ ಜಾಲಿಯ ಮರಕ್ಕೆ ಹೋಲಿಸಿರುವಂತಹದ್ದನ್ನ ಈ ಒಂದು ಪದ್ಯದಲ್ಲಿ ಪುರಂದರದಾಸರು ತಿಳಿಸಿರುವಂತಹದ್ದನ್ನ ನಾವು ನೋಡ್ಬೋದಾಗಿದೆ. ಇಷ್ಟು ಜಾಲಿಯ ಮರದಂತೆ ಅನ್ನುವಂತಹ ಒಂದು ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವಾಗಿತ್ತು. ಇದರ ಪ್ರಶ್ನೋತ್ತರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.